ಮಹಿಳೆಯರು ಯಾರು ಆ ಹಳ್ಳಿರಲ್ಲ ಯಾವತ್ತು ಅವರಿಗಿರೋ ಧೈರ್ಯ ಶಕ್ತಿ ಸಾಮರ್ಥ್ಯ ಏನನ್ನಾದ್ರೂ ಮಾಡಕೋಬಹುದು ಸಿದ್ಧ ಇರ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಆಮೇಲೆ ಈಗ ಶ್ವೇತವ್ರನ್ನಿರೋದು ಸುಮಾರು ನಾನು ಫಸ್ಟ್ ಎಲೆಕ್ಷನ್ ಎರಡು ಎಲೆಕ್ಷನ್ ಅವರು ನನ್ನ ಜೊತೆಗೆ ಕ್ಯಾಂಪೇನ್ ಮಾಡಿದ್ದಾರೆ ಸೊ ಐ ನೋರ್ ವೆರಿ ಚೆನ್ನಾಗಿ ಗೊತ್ತು ನನಗೆ ಅವರು ಆಮೇಲೆ ಸುಷ್ಮಾ ಅವರಿಗೂ ನಾನು ಗೋಲ್ ಕೊಡ್ತಾ ಇದ್ದೀನಿ ಅವರು

कष्ट दुखी बट नन तुम सतोष या बच्चे चिंता ना नोड़ा सतोश आयोजित आवाजी बहुत सन्दी बट नन चेना कैंपेल्ल तुम्बा चेनाते तुम्हारे नौकर आम ना बरबाता बस नम शिव आरोग्य

ಸೌಮ್ಯ ಸೌಮ್ಯ ಭಾಳ ಗರಿ ಅವ್ರಿಗೆ ಚೆನ್ನಾಗಿದೆ ಅವ್ರಿಗೆ ಪಕ್ಷದ ರಾತ್ರಿ ಚೆನ್ನಾಗಿ ನಡೆಸ್ಕೊಂಡು ಅವ್ರಿಗೆ ಶಕ್ತಿ ಇದೆ ಅಂತ ನಾನು ಹೇಳಿ ಯಾವಾಗಲೂ ಬಯಸಿದು ಅದೇ ನೀವು ಕೂಡ ನಮ್ಮ ಬನ್ನಿ ಎಲ್ಲ ಹೆಲ್ಪ್ ತಗೊಂಡಿದ್ದೀವಿ ಏನಾಗಿದ್ದರೆ ನಾನು ನಿಮಗೆ ಯಾವಾಗ ಪರ್ಫೆಕ್ಟ್ ಬಂದು ನಾನು ಇಲ್ಲಿ ಎಲೆಕ್ಷನ್ ಕ್ಯಾಂಪೇನ್ ಮಾಡ್ತೀನಿ ಸೇನಕ್ಕೆ ಹೋಗ್ತೀನಿ eta kozhivuste enna de kozhuvia alla fulla kelsum yaru vendi odi madri ko oru naya thani sa tharisi nibe ko thottu